Karnataka ರಾಜ್ಯದ ಪ್ರತಿಷ್ಠಿತ ಲೋಕಸಭಾ ಕ್ಷೇತ್ರ. ಈಗ ಬರ್ತೇನೆ ನೋಡ್ರಿ ಮತ್ತೆ ಧಾರವಾಡಕ್ಕೆ. ವಿನಯ ಕುಲಕರ್ಣಿ ಗುಡಿಗ್ಯಾರ ಎಮ್ಮಿ ಹಾಲು ಕರಿಯೋ ಚಿತ್ರ ಹಾಕ್ತಾನೆ ವಿನಯ ಕುಲಕರ್ಣಿ. ನೋಡಿದಿರಿ, ಬೆಳಿಗ್ಗೆ ಎದ್ದ ತಕ್ಷಣ ಆಕಳು ಮತ್ತು ಹಸುಗಳನ್ನು ಸ್ವತಃ ಹಾಲು ಹಿಂಡುವಂಥ ಕರ್ನಾಟಕ ರಾಜ್ಯದ ಮಾಜಿ ಮಂತ್ರಿ, ಹಾಲಿ ಶಾಸಕ, ನಿಗಮದ ಅಧ್ಯಕ್ಷ, ಪ್ರಭಾವಿ ನಾಯಕ, ಗಟ್ಟಿ ಎದೆಯ ನಾಯಕ, ಎಲ್ಲರನ್ನೂ ಸಹಿತ ಪ್ರೀತಿಯಿಂದ ವಿಶ್ವಾಸದಿಂದ ತೆಗೆದುಕೊಂಡು ಹೋಗುವಂಥ ನಾಯಕ ಅವನೇ ವಿನಯ ಕುಲಕರ್ಣಿ. ಅಖಾಡ ಕೇಳಿದ ಮೇಲೆ ಪ್ರಹ್ಲಾದ್ ಜೋಶಿ ಗಡಗಡ ನಡಗಾಕತ್ತಾರ. ಯಾಕ್ರಿ ಪ್ರಹ್ಲಾದ್ ಜೋಶಿ ಅವರ ನಡಗಾಕತ್ತೀರಿ? ಎಷ್ಟೋ ಲೀಡರ್ಗಳ ನಿಮ್ಮ ವಿರುದ್ಧ ಬೆಳೆಯಾಕ ಪ್ರಯತ್ನ ಪಟ್ರ, ಅವ್ರನ್ನ ಮಣ್ಣು ಮುಖೈಸಿದ್ರಿ. ಅಲ್ಲಿ ಈಗ ಹಿಂದ ನಾಯಕ ವಿನೋದ್ ಅಸೂಟಿ ತಯಾರಾಗಿ ನಿಂತಾನೆ. 7ರಿಂದ 8 ಲಕ್ಷ ಹಿಂದ ಓಟ್ಗಳು ಎಲ್ಲ ತಯಾರು ಮಾಡ್ಯಾನ. ಸಂತೋಷ್ ಲಾಡ್ ಅಂತ ಕಾರ್ಮಿಕ ಮಂತ್ರಿ, ಬಲಿಷ್ಠ ನಾಯಕ ಅಲ್ಲಿ ರಣತಂತ್ರ ಹೆಣೆದು ಈ ಎಲ್ಲ ಸಂಸಾರವನ್ನು ಬಿಟ್ಟು ಅಲ್ಲೇ ಠಿಕಾನ ಹೂಡಿ ಇವತ್ತು ಕಾಂಗ್ರೆಸ್ ಬಾವುಟ ಹಾರಿಸೋ ಸಲುವಾಗಿ, ಪ್ರಹ್ಲಾದ್ ಜೋಶಿಗೆ ಚಕ್ಮೇಟ್ ಕೊಡೋ ಸಲುವಾಗಿ ಸಂತೋಷ್ ಲಾಡ್ ಅಖಾಡಕ ರಾತ್ರಿ ಹಗಲಿ ದುಡ್ಯಾಕತ್ತಾರ. ಅದನ್ನು ಕಾರ್ಯಕರ್ತರ ಮನವರಿಕೆ ಮಾಡ್ಕೋರಿ. ಸಂತೋಷ್ ಲಾಡ್ ಕಾರ್ಯಕರ್ತರನ್ನ ಸದೆ ಬಡಿದ ಎಲ್ಲರನ್ನ ಒಗ್ಗೂಡ್ಸಾಕತ್ತಾರ. ವಿನಯ ಕುಲಕರ್ಣಿ ಹೊರಗಿಂದ ಕುತ್ಕೊಂಡು ರಣತಂತ್ರ ಹೆಣ್ಯಾಕತ್ತಾರ. ಅಲ್ಲಿರುವಂಥ ಶಾಸಕ ಪ್ರಸಾದ್ ಅಬ್ಬಯ್ಯ ಇನ್ನೂ ಬಹಳ ಸ್ಪೀಡ್ ಮಾಡ್ಬೇಕ್ರಿ. ಪ್ರಸಾದ್ ಅಬ್ಬಯ್ಯ, ಯಾಕೋ ಗುಡುಗಿದ ಅವಾಜ್ ಕೇಳವಾತ ನಿಮ್ಮದ. ನೀವು ವೋಟ್ ಬ್ಯಾಂಕ್ ಭಾಳ ಐತಿ ನಿಮ್ಮದ. ನಿಮ್ಮನ್ನ ಸೋಲ್ಸೋ ಸಲುವಾಗಿ ಹೆಂಗೆ ಹೆಂಗೆ ಪ್ರಯತ್ನ ಪಟ್ರ, ಆದ್ರೆ ನಿಮ್ಮನ್ನ ಮತದಾರ ಕೈ ಬಿಡಲಿಲ್ಲ. ನಿಮ್ಮನ್ನ ವಿಧಾನಸಭಾ ಕಳಿಸಿದ್ರು. ಕೊಳಚೆ ನಿರ್ಮೂಲನಾ ಮಂಡಳಿಯ ಕ್ಯಾಬಿನೆಟ್ ದರ್ಜೆಯ ಸ್ಥಾನ ತಗೊಂಡ್ರಿ. ಇದೇ ಕೋನರೆಡ್ಡಿ, ನೀವು ಯಾಕೋ ಶಾಂತ ಕೂತಿರಲ್ಲ. ನೀವೇನಾರೇ ಶಾಂತ ಕೂತ್ರಂದ್ರೆ ಮುಂದೆ ನಿಮ್ಮದು ರಾಜಕೀಯ ಭವಿಷ್ಯವಿಲ್ಲ. ನೀವು ಈಗ ವಿನೋದ ಅಸೂಟಿನ ಯಾವುದೇ ಪರಿಸ್ಥಿತಿಯಾಗ ಆರಿಸ್ತರಲೇಬೇಕು. ಅಲ್ಲಿರುವಂಥ ಪ್ರತಿ ಮನೆ ಮನೆ ಮತದಾರರನ್ನ ಮನವರಿಕೆ ಮಾಡಬೇಕು. ಯಾವ ಮನೆಯಲ್ಲಿ 7 ಮತ ಅದಾವ, 5 ಮತಗಳನ್ನು ಕಬ್ಜಾ ಮಾಡಬೇಕು. ಅದು ಸುತ್ತೋಲೆ, ಇದು ಶ್ರೇಯಸ್ಸು ಸಲ್ಲುವುದು ಸಿದ್ದರಾಮಯ್ಯಗೆ. ಅಲ್ಲಿ ಈಗಾಗಲೇ ಸಂತೋಷ ಲಾಡ್ ಮತ್ತು ವಿನಯ್ ಕುಲಕರ್ಣಿ ಯಾವ ರೀತಿ ಕಾರ್ಯಕರ್ತರ ಪಡೆಗಳನ್ನು ತೆಗೆದುಕೊಂಡು ಒಂದು ಅಖಾಡಕ್ಕೆ ಇಳಿದು ಸ್ವತಃ ನೆಟ್ವರ್ಕ್ ಮಾಡಾಕತ್ತಾರ. ಅವ್ರ ಹಿಂದೆ ನೀವು ಹೋಗ್ಬೇಕಲ್ರಿ ಶಾಸಕರೇ. ನಗರ ಘಟಕದ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಕಾರ್ಯಕರ್ತರು, ವಿನೋದ ಅಸೂಟಿ ಒಳ್ಳೆಯ ಸ್ವಭಾವದ ಸೌಮ್ಯ ವ್ಯಕ್ತಿ, ಸರಳ ಸಜ್ಜನಿಕೆಯ ಯುವಕ ಲೋಕಸಭೆ ಪ್ರವೇಶ ಮಾಡ್ತಾನ. ಅದೃಷ್ಟವಂತ ಪುಣ್ಯವಂತ ಮತದಾರರು ನೀವು ಧಾರವಾಡ ಲೋಕಸಭಾದವರೇ.
ಅದೇ ಪಕ್ಕದಲ್ಲಿ ಹಾವೇರಿಯಲ್ಲಿಯೂ ಸಹಿತ ಆನಂದ ಗಡ್ಡದೇವರ ಮಠ. ಎಂಥ ಒಳ್ಳೆಯ ವ್ಯಕ್ತಿ, ಅಂಥ ವ್ಯಕ್ತಿಗಳು ಲೋಕಸಭೆ ಪ್ರವೇಶ ಮಾಡಬೇಕು. ಅಲ್ಲಿ ಬಸವರಾಜ ಬೊಮ್ಮಾಯಿ ಎಲ್ಲ ಹುದ್ದೆಗಳನ್ನು ಅನುಭವಿಸಿದಿರಿ. ಇನ್ನು ನೀವು ಮನೆ ಕಡೆ ಆರಾಮಾಗಿ ವಿಶ್ರಾಂತಿ ಮಾಡ್ರಿ. ಗಡ್ಡದೇವರ ಮಠನ ಲೋಕಸಭೆಗೆ ಕಳಿಸ್ರಿ. ಹಾವೇರಿ ಪುಣ್ಯವಂತ ಮತದಾರರು ಏನು ಮಾಡಾಕತ್ತೀರಿ? U B Banakar, Rudrappa ಲಮಾಣಿಯವರೇ, ಯಾಕೋ ಭಾಳ ಪ್ರಚಾರ ಮಾಡಾಕ ತಯಾರಿಲ್ಲ ನೋಡ್ರಿ, ಕಾಣವಾರ್ರಿ. ಸಿದ್ದರಾಮಯ್ಯನ ಕೆಂಗನಿಗೆ ಗುರಿಯಾದಿರಿ ಎಲ್ಲಿಯಾದರೂ. ಅದರ ಸಲುವಾಗಿ ಎದ್ದೇಳ್ರಿ. ನಿಮ್ಮ ಕಾರ್ಯಕರ್ತರ ಪಡೆಯೊಂದಿಗೆ ನೀವೆಷ್ಟು ಲೀಡ್ ತೊಗೊಂಡಿದ್ರಿ, ಅದಕ್ಕಿಂತ ದುಪ್ಪಟ್ಟು ಲೀಡು ಕೊಟ್ಟು ಆನಂದ ಗಡ್ಡದೇವರ ಮಠನ ಲೋಕಸಭೆಗೆ ಕಳಿಸ್ರಿ. ವಿನೋದ ಅಸೂಟಿನ ಕೈ ಬಲಪಡಿಸ್ಬೇಕಾದ್ರೆ ಅಲ್ಲಿರುವಂಥ ಸಂತೋಷ್ ಲಾಡ್, ವಿನಯ್ ಕುಲಕರ್ಣಿ ಹೆಂಗೆ ಕೆಲಸ ಮಾಡಾಕತ್ತಾರ. ವಿನಯ್ ಕುಲಕರ್ಣಿದು ಹಾವೇರಿಯಾಗೂ ಭಾಳ ನಡಿತೈತ್ರಿ ಪವರ್, ಸಂತೋಷ್ ಲಾಡ್ದು ಸಹಿತ ನಡಿತೈತಿ. ಎಲ್ಲರೂ ಒಕ್ಕಟ್ಟಾಗಿ ಆ ಎರಡು ಲೋಕಸಭಾ ಸ್ಥಾನವನ್ನು ನೇರವಾಗಿ ಲೋಕಸಭೆಗೆ ಕಳಿಸಿದ್ರೆ ಅಲ್ಲಿ ಘಟಾನುಘಟಿ ವ್ಯಕ್ತಿಗಳನ್ನು ನೀವು ಸೋಲಿಸಿದಂಗೆ ಆಕೈತಿ. ಅವರಿಗೂ ಬುದ್ಧಿ ಕಲಿಸ್ಬೇಕಲ್ರಿ. ದಿಂಗಾಲೇಶ್ವರ ಮಹಾಸ್ವಾಮಿಗಳೇ, ನೀವಿನ್ನ ಮನೆ ಮನೆಗೆ ಹೋಗಬೇಕು ಮತ ಭಿಕ್ಷೆ ಸಲುವಾಗಿ ಜೋಳಿಗೆ ತಗೊಂಡು. ನಿಮ್ಮದು ಗುರಿ ಐತಿ, ಜೋಶಿ ಅವರನ್ನು ಸೋಲಿಸಬೇಕು. ಜೋಶಿ ಅವರಿಗೆ ಬಹಳ ಸೊಕ್ಕ ಬಂದೈತಿ, ಜೋಶಿ ಅವರು ಬಹಳ ಗರ್ವದಿಂದ ತಿರುಗಾಡಕತ್ತಾರಂತ ನೀವ ಹೇಳಿದ್ರಲ್ರಿ. ಅನೇಕ ವಿಡಿಯೋಗಳು ನಿಮ್ಮ ಹರಿದಾಡಕತ್ತಾವ. ಆದ್ರೆ ನೀವು ಮಠದಾಗ ಸುಮ್ಮ ಕೂತ್ರ ಮತ್ತು ಬೇರೆ ಜನ ಸಂದೇಶ ತಿಳ್ಕೊತಾರ. ನೀವು ವಿನೋದ ಅಸೂಟಿ ಪರವಾಗಿ ಜೋಳಿಗೆ ಪಸರಿಸಬೇಕು, ಆ ಜೋಳಿಗೆಯಲ್ಲಿ ಮತಗಳ ಕ್ರೋಢೀಕರಣ ಮಾಡಬೇಕು. ವಿನೋದ ಅಸೂಟಿ ಮತ್ತು ಆನಂದನನ್ನ ನೇರವಾಗಿ ಹಾವೇರಿ ಮತಕ್ಷೇತ್ರ ಮತ್ತು ಧಾರವಾಡ ಮತಕ್ಷೇತ್ರ ಕಾಂಗ್ರೆಸ್ ಬುಟ್ಟಿಗೆ ಹಾಕುವಲ್ಲಿ ಶತ ಪ್ರಯತ್ನ ಮಾಡಬೇಕು. ನಿಮ್ಮ ಹಿಂದೆ ಅಪಾರ ಪಡೆಯ ಕಾರ್ಯಕರ್ತರದಾರ. ಆ ಕಾರ್ಯಕರ್ತರಿಗೆ ಮುಂದೆ ನಿಮ್ಮ ಸರ್ಕಾರ ಬಂದ ಮೇಲೆ ಆ ಕಾರ್ಯಕರ್ತರಿಗೂ ಪ್ರಾತಿನಿಧ್ಯತೆ ಕೊಡಬೇಕು. ಕೇವಲ ಕಾರ್ಯಕರ್ತರನ್ನು ಉಪಯೋಗ ಮಾಡ್ಕೋಬೇಡ್ರಿ. ಕಾರ್ಯಕರ್ತರು ಬಹಳ ನಿರಾಶೆ ಆಗ್ಯಾರ. ನೀವು ಶಾಸಕರಾಗತ್ತೀರಿ, ಮಂತ್ರಿ ಆಗಾಕತ್ತೀರಿ, ದೊಡ್ಡ ದೊಡ್ಡ ಹುದ್ದೆ ತಗೊಳಕತ್ತೀರಿ. ಕಾರ್ಯಕರ್ತರಿಗೂ ಸಹಿತ ಒಳ್ಳೊಳ್ಳೆ ಹುದ್ದೆ ಕೊಟ್ಟು ಒಂದು ಶಕ್ತಿ ಮಾಡ್ರಿ. ಅಲ್ಲಿ ಬೂಡಾ ಅಧ್ಯಕ್ಷ ಆದಂಥ ಶಾಕೀರ್ ಸಣದಿನೂ ಎಲ್ಲಿ ಕಾಣವಲ್ರಿ. ಯಾಕಂದ್ರೆ ದೊಡ್ಡ ಪ್ರಮಾಣದ ನಿಗಮ ಅಧ್ಯಕ್ಷ ತಗೊಂಡಾನ ಶಾಕೀರ್ ಸನದಿ. ಲೋಕಸಭೆಯಲ್ಲಿ ಎಲ್ಲಿ ಪ್ರಚಾರದಲ್ಲಿಯೂ ಕಾಣವಲ್ಲ, ಎಲ್ಲಿ ನೆಟ್ವರ್ಕ್ ಮಾಡಾಕತ್ತಾನ ಆ ಶಾಕೀರ್ ಸನದಿ. ಎಷ್ಟು ಅಲ್ಪಸಂಖ್ಯಾತ ಮತಗಳ ಸಭೆಗಳನ್ನು ಮಾಡ್ಯಾನ, ಎಷ್ಟು ಅಲ್ಪಸಂಖ್ಯಾತರನ್ನ ಓಟು ಅಲ್ಲಿ ಕಾಂಗ್ರೆಸ್ಗೆ ಹಾಕಿಸ್ತಾನ. ಅಲ್ಲಿ ಹಾಕಿಸಲಿಲ್ಲ ಅಂದ್ರೆ ಆ ನಿಗಮ ಮಂಡಳಿ ಬದಲಾಯಿಸಬೇಕು, ಮತ್ತೊಬ್ಬರಿಗೆ ಕೊಡಬೇಕು. ಸಿದ್ದರಾಮಯ್ಯ, ನಿಮಗೊಂದು ಚಾಲೆಂಜ್. ಪ್ರತಿಯೊಂದು ಯಾವ್ಯಾವ ಸಮಾಜದ ಯಾವ್ಯಾವ ಅಭಿವೃದ್ಧಿ ನಿಗಮ ತಗೊಂಡಿದ್ದೀರಿ, ನೀವು ಎಲ್ಲರೂ ಕಾಯ ವಾಚ ಮನಸ್ಸಿನಿಂದ ಶಕ್ತಿಯುತವಾಗಿ ಕೆಲಸ ಮಾಡ್ರಿ. ಅಲ್ಲಿ ಈಗಾಗಲೇ ಅನಿಲ್ ಪಾಟೀಲ್ ಹೆಂಗೆ ವರ್ಕ್ ಮಾಡಾಕತ್ತಾರ ನೋಡಿದಿರಿ. ಮೆಣಸಿಕಾಯಿ ವರ್ಕ್ ಮಾಡತ್ತಾರ, ನಾಗರಾಜ್ ಗೌರಿ ವರ್ಕ್ ಮಾಡಾಕತ್ತಾರ, ಅನೇಕ ಘಟಾನುಘಟಿ ವರ್ಕ್ ಮಾಡಾಕತ್ತಾರ, ಅಲ್ಪಸಂಖ್ಯಾತ ಲೀಡರ್ಗಳು ಮಾಡಾಕತ್ತಾರ. ಮಹಿಳೆಯರೂ ಸಹಿತ ಅಖಾಡಕ್ಕೆ ಇಳಿದು ಸಂತೋಷ್ ಲಾಡ್ಗೆ ಜಯ ಗಳಿಸುವ ಸಲುವಾಗಿ ಶಕ್ತಿ ತುಂಬಾಕತ್ತಾರ. ಅದರ ಸಲುವಾಗಿ ಮಾಜಿ ಸಚಿವೆ ಮೋರೆ ಅವರ ಮಗಳಾದ ಕೀರ್ತಿ ಮೋರೆ ಸಹಿತ ಅಖಾಡಕ್ಕೆ ಇಳ್ದಾಳ. ಕೀರ್ತಿ ಮೋರೆಗೂ ಸಹಿತ ಸಂತೋಷ್ ಲಾಡ್ ಅವರು ಒಳ್ಳೆಯ ಸ್ಥಾನ ಮುಂದೆ ಕೊಡಿಸ್ತಾರ. ಯಾಕಂದರೆ ಕೀರ್ತಿ ಮೋರೆ ಅವರ ತಂದೆ ಮಾಡಿದಂಥ ಅಭಿವೃದ್ಧಿ ಕಾರ್ಯಕ್ಕೆ ಕೀರ್ತಿ ಮೋರೆನೂ ಸಹಿತ ಅಲ್ಲಿ ಕೆಲಸ ಮಾಡಬೇಕು. ಯಾವುದೇ ಪರಿಸ್ಥಿತಿಯಲ್ಲಿ ಕೇಂದ್ರ ಮಂತ್ರಿಯನ್ನು ಸೋಲಿಸಬೇಕಂತ ನಿಮ್ಮದೇನ ವಚನ ಕೊಟ್ಟಿರಲ್ಲ, ಆ ವಚನ ಭಂಗ ಆಗಬಾರದು. ಸಂತೋಷ್ ಲಾಡ್ ಅವರೇ, ವಿನಯ್ ಕುಲಕರ್ಣಿ ಅವರೇ, ಅಭಯ್ ಪ್ರಸಾದ್ ಅವರೇ, ಕೋನ್ ರೆಡ್ಡಿ ಅವರೇ, ನಿಮ್ಮ ತಾಕತ್ತು ಶಕ್ತಿ ಪ್ರದರ್ಶನಗೊಳಿಸಬೇಕು. ಹಾವೇರಿಯಲ್ಲಿಯೂ ನಿಮ್ಮ ಶಕ್ತಿ ಪ್ರದರ್ಶನಗೊಳಿಸಬೇಕು. ಅಂದರೆ ಮಾತ್ರ ಅವು ಎರಡು ಲೋಕಸಭಾ ಕ್ಷೇತ್ರ ನೇರವಾಗಿ ಲೋಕಸಭಾಕ್ಕೆ ಸದಸ್ಯಾಗಿ ಆಯ್ಕೆಯಾಗಿ ಹೋಗುತ್ತಾರ. ನೀವು ಎಲ್ಲಾದರೂ ಕರ್ತವ್ಯದಲ್ಲಿ ವಿಫಲತೆ ಮಾಡಿದ್ರೆ, ನಿರ್ಲಕ್ಷ್ಯ ಧೋರಣೆ ತಳೆದ್ರಿ ಮಾತ್ರ ನೀವು ಫೇಲ್ ಆಗ್ತೀರಿ. ಅಲ್ಲಿ ಅಹಿಂದ ಮತಗಳ ಕ್ರೋಢೀಕರಣ ಮಾಡಬೇಕು. ಅದಕ್ಕೆ ವಿನಯ್ ಕುಲಕರ್ಣಿ ಭಾಳ ಜೋರ್ದಾರಾಗಿ ಅಖಾಡ ಕೇಳ್ದಾರ. ಅವರ ಧರ್ಮಪತ್ನಿಯನ್ನು ಪ್ರತಿ ಹಳ್ಳಿ ಹಳ್ಳಿಗೆ ಕಳ್ಸಾಕತ್ತಾರ. ಶಿವಲೀಲಾ ಕುಲಕರ್ಣಿ ಮಾತ್ರ ಎಲ್ಲಿ ಹೋಗತಾರ ಅಲ್ಲಿ ಜನ ಬೆಂಬಲ ಸಿಗಾಕತ್ತೈತ್ರಿ. ಅದೇ ರೀತಿ ಕೀರ್ತಿ ಮೋರೆನೂ ಮಾಡಬೇಕು. ಅಲ್ಲಿ ಗಡದೇವ್ರ ಮಠ, ಅಲ್ಲಿಯೂ ಸಹಿತ ದೊಡಮನಿ ಮಾಜಿ ಶಾಸಕ, ಲಮಾಣಿ ಶಾಸಕ, ನೀವೆಲ್ಲರೂ ಒಕ್ಕಟ್ಟಿನಿಂದ ತಾಕತ್ತು ನಿಮ್ಮದು ಪ್ರದರ್ಶನ ಮಾಡಿದರೆ ಮಾತ್ರ ಹಾವೇರಿ ಗೆಲ್ಲಬಹುದು, ಧಾರವಾಡ ಗೆಲ್ಲಬಹುದು. ಇದೇ ಇವತ್ತಿನ ಖಡಕ್ ಜವಾರಿ ಕಾಕನ ಸ್ಟೋರಿ. ಹಂಗಾದ್ರೆ ಯೂಟ್ಯೂಬ್ದಾಗ No. 1 News Kannada button ಹೊಡಿರಿ. ಮತ್ತೊಂದು ಖಡಕ್ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.